Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter seven, verse thirteen. He will love you and bless you so that you will increase in number. ಧರ್ಮೋಪದೇಶಕಾಂಡ ಏಳನೇ ಅಧ್ಯಾಯ ಹದಿಮೂರನೇ ವಚನ. ಆತನು ನಿಮ್ಮನ್ನು ಪ್ರೀತಿಸಿ ಅಭಿವೃದ್ಧಿಪಡಿಸಿ ಹೆಚ್ಚಿಸುವನು. ಇವತ್ತಿನ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಒಂದು ಒಳ್ಳೆಯ ವಚನವನ್ನು ಇವತ್ತು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಏನೆಂದರೆ, ಆತನು ನಮ್ಮನ್ನು ಪ್ರೀತಿಸುತ್ತಾನೆ, ಆತನು ನಮ್ಮನ್ನು ಅಭಿವೃದ್ಧಿಪಡಿಸುತ್ತಾನೆ, ಆತನು ನಮ್ಮನ್ನು ಹೆಚ್ಚಿಸುತ್ತಾನೆ ಎನ್ನುವಂಥ ವಾಕ್ಯ ಇಸ್ರಾಯೇಲ್ರಿಗೆ ಮೋಶೆ ಅಂದು ಬೋಧಿಸ್ತಾ ಇದ್ದಾನೆ. ಆದರೆ ಇಂದು ಇದೇ ವಾಕ್ಯ ದೇವರ ಆತ್ಮವು ನಮಗೆ ತಿಳಿಸುತ್ತಾ ಇದೆ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ದೇವರು ನಮ್ಮನ್ನು ಹೆಚ್ಚಿಸುತ್ತಾರೆ, ದೇವರು ನಮ್ಮನ್ನು ಅಭಿವೃದ್ಧಿಪಡಿಸುತ್ತಾರೆ ಎಂಬುದಾಗಿ. ಪ್ರಿಯರೇ, ನಮ್ಮ ದೇವರು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟಿದ್ದಾರೆ. ಯಾವ ಕರಾರುಗಳಿಲ್ಲದ ಪ್ರೀತಿ, ಯಾವ ಷರತ್ತಿಲ್ಲದ ಪ್ರೀತಿ ನಮ್ಮ ದೇವರು ನಮಗೆ ಮಾಡುವ ಆತನಾಗಿದ್ದಾನೆ. ನಮ್ಮನ್ನು ತನ್ನ ಸ್ನೇಹಿತರನ್ನಾಗಿ ಮಾಡಿಕೊಂಡಿದ್ದಾರೆ, ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಆತನು ನಮಗೆ ಪ್ರೀತಿಸ್ತಾ ಇರುವುದು ಶಾಶ್ವತವಾದ ಪ್ರೇಮದಿಂದಲೇ. ಹೌದು, ಒಂದು ದಿವಸ ಎರಡು ದಿವಸಕ್ಕಲ್ಲ, ಜೀವನ ಪೂರ್ತಿ ಆತನು ನಮ್ಮನ್ನು ಪ್ರೀತಿಸುವಾತನಾಗಿದ್ದಾನೆ. ನಾವು ಆತನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾವು ಆತನನ್ನು ಪ್ರೀತಿಸುತ್ತಾ ಇಲ್ಲ, ನಾವು ಪಾಪಮಯವಾದ ಜೀವನವನ್ನು ಜೀವಿಸ್ತಾ ಇದ್ದೇವೆ. ಆದರೂ ಕೂಡ ದೇವರು ನಮ್ಮನ್ನು ಪ್ರೀತಿಸುತ್ತೇನೆ ಅನ್ನೋ ವಾಕ್ಯ ಇವತ್ತು ನಮಗೆ ತೋರಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಧರ್ಮೋಪದೇಶಕಾಂಡ ಆರು ಐದನೇ ವಾಕ್ಯದಲ್ಲಿ ಈ ರೀತಿ ವಾಕ್ಯ ತಿಳಿಸ್ತದೆ, ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು ಎಂಬುದಾಗಿ. ನಮ್ಮ ದೇವರು ನಮ್ಮನ್ನು ಪ್ರೀತಿಸುವಾಗ ನಾವು ಕೂಡ ಆತನನ್ನು ಪ್ರೀತಿಸಬೇಕು ಪ್ರಿಯರೇ. ನಮ್ಮ ದೇವರು ತಾನಿರುವಂತೆಯೇ ನಾವು ಕೂಡ ಇರಬೇಕು ಎಂಬುದಾಗಿ ಆತನು ಬಯಸುವಂತ ದೇವರಾಗಿದ್ದಾರೆ. ಆದುದರಿಂದ ನಾವು ಕೂಡ ನಮ್ಮ ಪೂರ್ಣ ಪ್ರಾಣದಿಂದ, ನಮ್ಮ ಪೂರ್ಣ ಹೃದಯದಿಂದ, ನಮ್ಮ ಪೂರ್ಣ ಶಕ್ತಿಯಿಂದ ಆತನನ್ನ ಪ್ರೀತಿಸಬೇಕು. ಆತನನ್ನು ಪ್ರೀತಿಸುವುದೆಂದರೆ ಹೇಗೆ, ಯಾವ ರೀತಿಯಲ್ಲಿ ನಾವು ಪ್ರೀತಿಸಬೇಕು? ಯೋಹಾನ ಹದಿನಾಲ್ಕು ಇಪ್ಪತ್ತೊಂದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅಲ್ಲಿ ದೇವರ ವಾಕ್ಯ ಈ ರೀತಿ ತಿಳಿಸ್ತಾ ಇದೆ, ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಕೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು ಎಂಬುದಾಗಿ. ಹೌದು, ನಾವು ದೇವರನ್ನ ಪ್ರೀತಿಸಬೇಕಾದರೆ ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು. ದೇವರ ವಾಕ್ಯವನ್ನು ನಾವು ಪ್ರತಿನಿತ್ಯ ಓದಬೇಕು. ಆ ವಾಕ್ಯಗಳು ನಮಗೆ ಬೋಧಿಸುವುದನ್ನು ನಾವು ಕೈಕೊಂಡು ನಡೆಯಬೇಕು. ಆ ರೀತಿ ನಾವು ದೇವರನ್ನ ಪ್ರೀತಿಸುವಾಗ ದೇವರು ನಮಗೆ ಆಶೀರ್ವಾದವನ್ನು ಕೊಡುತ್ತಾರೆ. ಯಾವ ಆಶೀರ್ವಾದವನ್ನು ದೇವರು ನಮಗೆ ಕೊಡುತ್ತಾರೆ ಎಂದರೆ, ಇದೇ ವಚನದಲ್ಲಿ ನಾವು ನೋಡುತ್ತೇವೆ, ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು ಎಂಬುದಾಗಿ. ಯಾರು ಯೇಸು ಸ್ವಾಮಿಯನ್ನು ಪ್ರೀತಿಸುತ್ತಾರೋ ಅಂಥವರನ್ನು ಆ ಯೇಸು ಸ್ವಾಮಿಯ ತಂದೆಯಾದ ದೇವರು, ಸರ್ವಶಕ್ತನಾದ ದೇವರು ಪ್ರೀತಿಸುತ್ತಾನೆ ಎಂಬುದಾಗಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ನೀವು ಯೇಸು ಸ್ವಾಮಿಯನ್ನು ಪ್ರೀತಿಸುವಾಗ ತಂದೆಯಾದ ದೇವರು ಕೂಡ ನಿನಗೆ ಪ್ರೀತಿಸುತ್ತಾರೆ. ಮತ್ತು ಎರಡನೇ ಆಶೀರ್ವಾದ ಏನೆಂದರೆ, ಅವನನ್ನು ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ಹೌದು, ದೇವರ ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯುವಾಗ, ದೇವರನ್ನು ನಾವು ಪ್ರೀತಿಸುವಾಗ ದೇವರು ನಮಗೆ ಕಾಣಿಸಿಕೊಳ್ಳುತ್ತಾರಂತೆ, ದೇವರು ದರ್ಶನವನ್ನು ನೀಡುತ್ತಾರಂತೆ. ಅಪೊಸ್ತಲರ ಕೃತ್ಯಗಳು ಎರಡು ಹದಿನೇಳನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಿಮ್ಮ ಯವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು ಎಂಬುದಾಗಿ. ಹೌದು, ದೇವರು ತನ್ನ ದರ್ಶನವನ್ನು ನಮಗೆ ಕೊಡುವಂತವರಾಗಿದ್ದಾರೆ. ನಾವು ಆತನನ್ನು ಪ್ರೀತಿಸುವಾಗ ಆತನು ನಮಗೆ ದರ್ಶನವನ್ನು ಕೊಡುತ್ತಾರೆ. ಧರ್ಮೋಪದೇಶಕಾಂಡ ಏಳು ಒಂಬತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನಮ್ಮ ದೇವರು ನಂಬಿಗಸ್ತನಾದ ದೇವರು, ತನ್ನನ್ನು ಪ್ರೀತಿಸಿ ತನ್ನ ಆಜ್ಞೆಗಳನ್ನು ಅನುಸರಿಸುವವರ ಜೀವಿತದಲ್ಲಿ ಅಲ್ಲಿ ಇನ್ನೊಂದು ಆಶೀರ್ವಾದವನ್ನು ದೇವರಿಟ್ಟಿದ್ದಾರೆ. ಏನೆಂದರೆ ದೇವರು ಮಾಡಿರ್ತಕ್ಕಂಥ ವಾಗ್ದಾನಗಳನ್ನು ನೆರವೇರಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ವಾಗ್ದಾನ ನಿನ್ನ ಜೀವಿತದಲ್ಲಿ ಮಾತ್ರವಲ್ಲ, ನಿನ್ನ ಸಂತತಿಯವರೊಳಗೆ ಸಾವಿರ ತಲೆಗಳವರೆಗೆ ದೇವರು ಆಶೀರ್ವಾದ ಮಾಡುತ್ತಾರಂತೆ. ಹೌದು ನನ್ನ ಪ್ರಿಯ ದೇವಜನರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾ ಇರುವುದರಿಂದ ನಾವು ಕೂಡ ಆತನನ್ನು ಪ್ರೀತಿಸೋಣ, ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಹೌದು ಕರ್ತನೆ, ನೀವು ನಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದಿದ್ದೇವ, ಅದಕ್ಕಾಗಿ ಸ್ತೋತ್ರ. ನಿಮ್ಮ ಶಾಶ್ವತವಾದ ಪ್ರೇಮದಿಂದ ನಮ್ಮನ್ನು ಪ್ರೀತಿಸ್ತಾ ಇದ್ದಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ನಾವು ನಿನ್ನನ್ನು ಪ್ರೀತಿಸುವಾಗ ನೀವು ನಮ್ಮ ಮಧ್ಯದಲ್ಲಿ ಬಂದು ವಾಸಿಸುತ್ತೀರಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ. ನೀವು ನಮ್ಮ ಜೀವಿತದಲ್ಲಿ ಮಾಡಿರುವ ಕೃಪಾ ವಾಗ್ದಾನಗಳನ್ನು ಸಾವಿರ ತಲೆಗಳವರೆಗೆ ಅವುಗಳನ್ನು ನೆರವೇರಿಸ್ತಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಇಂದಿನಿಂದ ನಾವೆಲ್ಲರೂ ದೇವರೇ ನಿನ್ನನ್ನೇ ಪ್ರೀತಿಸ್ತೇವಪ್ಪ, ನಿಮ್ಮ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತೇವೆ ಸ್ವಾಮಿ. ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ, ನಿನ್ನ ದರ್ಶನವನ್ನು ನೀಡು ಸ್ವಾಮಿ. ನಿಮ್ಮ ವಾಕ್ಯದ ಮೂಲಕ ನಮಗೆ ಮಾತನಾಡಿ, ನಿಮ್ಮ ಮಾರ್ಗದರ್ಶನವನ್ನು ನೀಡಿ, ನಿಮ್ಮ ಹೆಜ್ಜೆ ಜಾಡಿಯಲ್ಲಿ ನಡೆಯಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.